ಸ್ನೇಹಿತರೆ ನಮಸ್ಕಾರ. ನಿನ್ನೆ ಕಿಚ್ಚ ಸುದೀಪ್ ಅವರು ಒಂದು ಕತೆ ಹೇಳಿದ್ರು. ಆ ಕತೆನ ನನ್ನ ಸ್ಟೈಲಲ್ಲಿ ಹೇಳ್ತೀನಿ, ಕೇಳ್ಕೊಂಬನ್ನಿ. ನೋಡಿ ಬಾಸ್, ಲೈಫಲ್ಲಿ ನಮ್ಗೆಲ್ಲ ಒಂದು ಪ್ರಾಬ್ಲಮ್ ಇದೆ. ಏನು ಅಂತ ಕೇಳ್ತೀರಾ? ಹೌದು, ನಾವು ಸರಿ ಇದ್ದಾಗ ನಮ್ ಎದುರುಗಡೆ ಕಾಣಿಸೋ ವ್ಯಕ್ತಿಗಳೇನೋ ತಪ್ಪು ಮಾಡಿದಾಗ ಅಥವಾ ಯಾವ್ದಾದ್ರು ಒಂದು ವಿಷಯ ತಪ್ಪು ಅಂತ ಅನಿಸಿದಾಗ ನಾವು ಅದು ಸರಿ ಮಾಡಕ್ ಹೋಗ್ತೀವಿ, ಇಲ್ಲಾಂದ್ರೆ ತಪ್ಪು ಮಾಡಿದವ್ರಿಗೆ ಬುದ್ಧಿ ಕಲ್ಸಕ್ ಹೋಗ್ತೀವಿ. ಆದ್ರೆ ಕೊನೆಗೆ ಏನಾಗುತ್ತೆ, ಅದು ನಮಗೆ ರಿವರ್ಸ್ ಹೊಡೆಯುತ್ತೆ, ಅಂದ್ರೆ ಉಲ್ಟಾ ಹೊಡೆಯುತ್ತೆ. ಸೊ ಕಿಚ್ಚ ಸುದೀಪ್ ಅವರು ಹೇಳಿದ ಕತೆಗೂ ನನ್ನ ಮಾತಿಗೂ ಒಂದಕ್ಕೊಂದು ಸಂಬಂಧ ಇದೆ. ಬನ್ನಿ, ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಪಾತ್ರದಲ್ಲಿ ಕತ್ತೆ, ತರ್ಕವಿಲ್ಲದೆ ವಾದ ಮಾಡುವ ವ್ಯಕ್ತಿ. ಹುಲಿ, ಸತ್ಯ ಗೊತ್ತಿದ್ರೂ ಮೂರ್ಖರ ಜೊತೆ ವಾದಕ್ಕಿಳಿಯುವ ವ್ಯಕ್ತಿ. ಕೊನೆಗೆ ನಮ್ಮ ಸಿಂಹ ಇದಾರಲ್ಲ, ಸಿಂಹ ನ್ಯಾಯಾಧೀಶ ಅಂದ್ರೆ ರಾಜ. ಇವಾಗ ಕತೆ ಯಾವ ರೀತಿ ಇದೆ ಅಂದ್ರೆ, ಕಾಡಿನ ಮಧ್ಯೆ ಒಂದಿನ ಕತ್ತೆ ಮತ್ತು ಹುಲಿ ನಡುವೆ ವಾದ ನಡೆಯುತ್ತೆ. ಕತ್ತೆ ಹೇಳುತ್ತೆ, ನೋಡು ಹುಲಿರಾಯ, ಈ ಹುಲ್ಲು ಎಷ್ಟು ನೀಲಿಯಾಗಿದೆ ಅಲ್ವಾ ಅಂತ. ಅದಕ್ಕೆ ಹುಲಿರಾಯ ಹೇಳ್ತಾರೆ, ಅಯ್ಯೋ ಮರಳೆ, ಹುಲ್ಲು ಯಾವತ್ತಿದು ಹಸಿರು ನೀಲಿಯಲ್ಲ ಅಂತ. ಅದಕ್ಕೆ ಕತ್ತೆ, ಇಲ್ವೇ ಇಲ್ಲ, ಇದು ನೀಲಿ ಅಷ್ಟೇ, ನಿನ್ ಕಣ್ಣಿಗೆ ಕಾಣಿಸಲ್ವಾ ಹುಲಿರಾಯ ಅಂತ ಕತ್ತೆ ಹೇಳುತ್ತೆ. ಇಬ್ಬರು ಮಧ್ಯೆ ವಾದ ವಿವಾದ ತುಂಬಾ ಜೋರಾಗುತ್ತೆ. ಕೊನೆಗೆ ಇಬ್ರು ಒಂದು ನಿರ್ಧಾರ ಮಾಡ್ಕೊಂಡು ನ್ಯಾಯ ಕೇಳಕ್ಕೆ ಸಿಂಹ ಹತ್ರ ಹೋಯ್ತಾರೆ. ಇಬ್ರು ಸೇರಿ ಸಿಂಹದ ಬಳಿ ಹೋದಾಗ ಹುಲಿಗೆ ನಂಬಿಕೆ ಇರುತ್ತೆ, ನನ್ನ ಮಾತಿಗೆ ಸಿಂಹ ಎತ್ತಿ ಹಿಡಿತಾರೆ ಅಂತ. ಸೊ ವಾದ ಏನು? ಕತ್ತೆ, ಮಹಾರಾಜರೇ, ಈ ಹುಲ್ಲು ನೀಲಿಯಾಗಿದೆ ತಾನೇ, ಈ ಹುಲಿ ಸುಳ್ಳು ಹೇಳುತ್ತಿದೆ. ಸಿಂಹ ಸ್ವಲ್ಪ ಯೋಚನೆ ಮಾಡಿ, ಹೌದು ಹುಲ್ಲು ನೀಲಿನೇ ಆಗಿದೆ ಅಂತ ತನ್ನ ಉತ್ತರನ ನೀಡ್ತಾರೆ. ಅದಕ್ಕೆ ಹುಲಿ ಆಶ್ಚರ್ಯದಿಂದ, ಮಹಾರಾಜರೇ ಇದೇನು ನೀವು ಹೀಗೆ ಹೇಳ್ತಿದ್ದೀರಾ? ಸಿಂಹ ಅದಕ್ಕೆ ಉತ್ತರ ಕೊಡುತ್ತೆ, ಹುಲಿರಾಯ ನೀನು ಸುಳ್ಳು ಹೇಳಿದ್ದಕ್ಕೆ ನಿನಗೆ ಒಂದು ವರ್ಷ ಶಿಕ್ಷೆ ವಿಧಿಸ್ತಾ ಇದ್ದೀನಿ ಅಂತ ಸಿಂಹ ಹುಲಿರಾಯನಿಗೆ ಶಿಕ್ಷೆನ ವಿಧಿಸ್ತಾರೆ. ಕತ್ತೆಗೆ ಮಾತ್ರ ಫುಲ್ಲು ಜೋಶಲ್ಲಿ ಖುಷಿಯಾಗಿ ಅಲ್ಲಿಂದ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಹೊರಟೋಗುತ್ತೆ. ಆದ್ರೆ ಹುಲಿಗೆ ಏನೋ ಪಾಪ ಸಮಾಧಾನನೇ ಆಗೋದಿಲ್ಲ. ಹುಲಿ ಕೇಳುತ್ತೆ, ಮಹಾರಾಜ್ರೆ ಹುಲ್ಲು ಹಸಿರು ಅಂತ ನಿಮಗೂ ಗೊತ್ತು ನನಗೂ ಗೊತ್ತು, ಹಾಗಿರ್ಬೇಕಾದ್ರೆ ನನ್ಗೆ ಯಾಕೆ ನೀವು ಶಿಕ್ಷೆ ಕೊಟ್ರಿ ಅಂತ ಹುಲಿರಾಯ ಬಹಳ ನೊಂದುಕೊಂಡು ಬೇಜಾರಾಗಿ ಸಿಂಹದ ಹತ್ರ ಕೇಳ್ತಾರೆ. ಅದಕ್ಕೆ ಸಿಂಹ ಒಂದ್ ಮಾತು ಹೇಳ್ತು ನೋಡ್ರಿ, ಇದ್ರ ಮೇನ್ ಮ್ಯಾಟ್ರು ಅಂದ್ರೆ. ಸಿಂಹ ಹೇಳ್ತು, ಲೋ ಹುಲಿರಾಯ, ಹುಲ್ಲು ಹಸಿರು ನೀಲಿಯೋ ಅನ್ನೋದು ಮ್ಯಾಟ್ರೇ ಅಲ್ಲ, ಸತ್ಯ ಗೊತ್ತಿದ್ರು ಆ ಕತ್ತೆ ಜೊತೆ ವಾದ ಮಾಡಿ ನೀನ್ ಟೈಮ್ ವೇಸ್ಟ್ ಮಾಡ್ತೀಯಲ್ಲ, ಅದಕ್ಕೆ ನಿನಗೆ ಈ ರೀತಿ ಶಿಕ್ಷೆ ನೀಡಿದ್ದು ನಾನು ಅಂತ ಸಿಂಹ ತನ್ನ ವಾದನ ಹುಲಿರಾಯನ್ಗೆ ಮಂಡಿಸ್ತಾರೆ. ಸ್ನೇಹಿತರೆ, ಈಗ ನಿಮ್ಗೆ ಅರ್ಥ ಆಯ್ತಲ್ವಾ? ನಮ್ ಲೈಫಲ್ಲೂ ಅಷ್ಟೇ, ನಾವು ಸರಿ ಇದ್ದಾಗ, ಸತ್ಯ ಏನು ಅಂತ ಗೊತ್ತಿದ್ದಾಗ ಬೇಕಾಬಿಟ್ಟಿ ವಾದ ಮಾಡೋರ್ ಜೊತೆ ಮಾತಾಡಿ ನಮ್ಮ ಸಮಯನ ಹಾಗೂ ನಮ್ಮ ಬುದ್ಧಿನ ಯಾವತ್ತೂ ವ್ಯರ್ಥ ಮಾಡ್ಕೋಬಾರ್ದು. ಯಾರೋ ಒಬ್ರು ನಮ್ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ತಿಳ್ಕೊಳ್ಳಿ ಬಿಡ್ರಿ, ಸೈಲೆಂಟ್ ಆಗಿರೋದು ಕೂಡ ಒಂಥರ ಪವರ್ ರೀ. ಹಾಗೆ ನಮ್ ಗಿಲ್ಲಿ ಕೂಡ ನಿನ್ನೆ ಎಪಿಸೋಡ್ ಅಲ್ಲಿ ಎಷ್ಟೇ ಮಾತುಕತೆ ನಡೀತಾ ಇದ್ರು ಶಾಂತ ಮೂರ್ತಿಯಾಗಿ ಸುಮ್ಮನೆ ಕುತ್ಕೊಂಡು ಕೇಳಿಸ್ತಾ ಇದ್ರು. ಕೆಲವು ಜನಕ್ಕೆ ಅನ್ಸಿರುತ್ತೆ ಗಿಲ್ಲಿ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಪಾಪ ವೀಕ್ ಆಗ್ಬಿಟ್ಟಿದ್ದಾರೆ ಅಂತ. ಈ ಕತೆ ನಮ್ ಗಿಲ್ಲಿಗೆ ಹೋಲುತ್ತೆ. ಸ್ನೇಹಿತರೆ, ನನ್ನ ವಾದ ಏನು ಅಂದ್ರೆ, ಈ ಕಥೆಯಲ್ಲಿ ಸಿಂಹ ಯಾರು ಅಂತ ನಿಮ್ಗೆ ಗೊತ್ತಾಗಿದೆ, ಅದೇ ನಮ್ಮ ಗಿಲ್ಲಿ. ಒಂದು ಎಪಿಸೋಡ್ ಅಲ್ಲಿ ಸಿಂಹದ ಮುಂದೆ ಕೈ ಹಿಡ್ಕೊಂಡು ನಿಂತ್ಕೊಂತಾರಲ್ಲ, ಅವಾಗ್ಲೇ ನಾನು ಅನ್ಕೊಂಡೆ ಒಂಟಿ ಸಿಂಹ ಯಾರು ಅಂದ್ರೆ ಅದು ಗಿಲ್ಲಿ ಅಂತ. ಮಿಕ್ಕಿದ ಪಾತ್ರಗಳು, ಪಾತ್ರಧಾರಿಗಳು ಯಾರು ಅನ್ನೋದನ್ನ ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಕಮೆಂಟ್ ಬಾಕ್ಸ್ ಫುಲ್ ಖಾಲಿ ಇದೆ, ನಿಮ್ಗೆ ಇಷ್ಟ ಬಂದಂಗೆ ನಿಮ್ಮ ಅನಿಸಿಕೆ ತಿಳಿಸ್ಬೋದು, ಹುಲಿ ಯಾರು ಕತ್ತೆ ಯಾರು ಅಂತ. ಸ್ನೇಹಿತರೆ, ಕತೆ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ, ನಿಮ್ ಸಪೋರ್ಟ್ ಇರಲಿ. Thank you.